ಸ್ನೇಹಿತರೆ, ಒಂದು ಒಳ್ಳೆ ಸುದ್ದಿ ಇದೆ. ದಿನ ಬೆಳಗಾದರೆ ಆಕಾಶಕ್ಕೆ ಏರ್ತಾ ಇರೋ ಚಿನ್ನದ ಬೆಲೆ ಮುಂದಿನ ದಿನಗಳಲ್ಲಿ ಕಡಿಮೆ ಆಗೋ ಸಾಧ್ಯತೆ ದಟ್ಟವಾಗಿದೆ. ಆರ್ ಬಿ ಐನ ಅದೊಂದು ನಡೆ ಇಂಥದ್ದೊಂದು ಸೂಚನೆಯನ್ನ ದೊಡ್ಡದಾಗಿ ಕೊಡ್ತಿದೆ. ಎಸ್, ಜಗತ್ತಿನಾದ್ಯಂತ ಕೇಂದ್ರ ಬ್ಯಾಂಕುಗಳು ಚಿನ್ನವನ್ನ ಖರೀದಿಸಲು ಮುಗಿಬೀಳ್ತಿವೆ. ಚೀನಾದಿಂದ ಹಿಡಿದು ಪೋಲ್ಯಾಂಡ್ವರೆಗೆ ಎಲ್ಲರೂ ತಮ್ಮ ಖಜಾನೆಯನ್ನ ಹಳದಿ ಲೋಹದಿಂದ ತುಂಬಿಸಿಕೊಳ್ತಿದ್ದಾರೆ. ಆದರೆ ಜಗತ್ತಿನ ಅತಿದೊಡ್ಡ ಚಿನ್ನದ ಗ್ರಾಹಕ ರಾಷ್ಟ್ರಗಳಲ್ಲಿ ಒಂದಾದ ಭಾರತ ಮಾತ್ರ ದಿಢೀರಂತ ಚಿನ್ನ ಖರೀದಿಗೆ ಬ್ರೇಕ್ ಹಾಕಿದೆ. ಭಾರತೀಯ ರಿಸರ್ವ್ ಬ್ಯಾಂಕ್ ಕಳೆದ ಎರಡು ತಿಂಗಳಿಂದ ಒಂದು ಗ್ರಾಂ ಚಿನ್ನವನ್ನ ಕೂಡ ಖರೀದಿಸಿಲ್ಲ. ಹಾಗಾದ್ರೆ ಜಗತ್ತು ಒಂದು ದಾರಿಯಲ್ಲಿ ಸಾಗ್ತಾ ಇದ್ರೆ ಭಾರತ ಮಾತ್ರ ಬೇರೆ ದಾರಿಯನ್ನ ಹಿಡಿದಿರೋದು ಯಾಕೆ? ಆರ್ ಬಿ ಐನ ಈ ನಿಗೂಢ ನಡೆಯ ಹಿಂದಿನ ಅಸಲಿ ಕಾರಣವಾದ್ರೂ ಏನು? ಗಗನಕ್ಕೇರಿರುವ ಚಿನ್ನದ ಬೆಲೆ ಮತ್ತೆ ಭೂಮಿ ಕಡೆಗೆ ಬರುವ ಮುನ್ಸೂಚನೆ ಆರ್ ಬಿ ಐಗೆ ಸಿಕ್ಕಿದ್ಯಾ? ಭಾರತದ ಈ gold ಸೈಲೆನ್ಸ್ ಹಿಂದಿರುವ ಮಾಸ್ಟರ್ ಪ್ಲಾನ್ ಏನು? ಈ ವಿಡಿಯೋದಲ್ಲಿ ಈ ಎಲ್ಲದರ ಬಗ್ಗೆ ಡೀಟೇಲ್ ಆಗಿ ವಿವರಿಸ್ತೀವಿ. ಹೀಗಾಗಿ ವಿಡಿಯೋವನ್ನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕಡೆತನಕ ನೋಡಿ. ಹಾಗೇನೆ ನೀವಿನ್ನೂ ನಮ್ಮ mind ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಇಡೀ ವಿಶ್ವವೇ ಚಿನ್ನದ ಹಿಂದೆ ಬಿದ್ದಿರುವಾಗ ಆರ್ ಬಿ ಐ ಹಳದಿ ಲೋಹದಿಂದ ಅಂತರ ಕಾಯ್ದುಕೊಂಡಿದೆ. ಎರಡು ಸಾವಿರದ ಇಪ್ಪತ್ತಾರರ ಹಣಕಾಸು ವರ್ಷ ಶುರುವಾಗಿ ಮೂರು ತಿಂಗಳು ಕಳೆದಿದ್ರೂ ಇಲ್ಲಿಯವರೆಗೂ ಭಾರತೀಯ ರಿಸರ್ವ್ ಬ್ಯಾಂಕ್ ತನ್ನ ಚಿನ್ನದ ಮೀಸಲಿಗೆ ಏನನ್ನೂ ಸೇರಿಸಿಲ್ಲ. ಅಂದ್ರೆ ಚಿನ್ನ ಖರೀದಿಗೆ ಬ್ರೇಕ್ ಹಾಕಿದೆ. ಆರ್ ಬಿ ಐನ ಈ ಅಚ್ಚರಿಯ ನಡೆ ಹಿಂದೆ ಸುರಕ್ಷಿತ ಸ್ವರ್ಗವಾಗಿರುವ ಚಿನ್ನದ ಬೆಲೆ ಇಳಿಯುವ ಮುನ್ಸೂಚನೆ ಕಾಣಿಸ್ತಾ ಇದೆ. ಮುಂದಿನ ಕೆಲ ದಿನಗಳಲ್ಲಿ ಬಂಗಾರದ ಬೆಲೆ ಇಳಿಬಹುದು ಎನ್ನುವ ಕಾರಣಕ್ಕೆ ಆರ್ ಬಿ ಐ ತನ್ನ ಚಿನ್ನ ಸಂಗ್ರಹ ಕಾರ್ಯಕ್ಕೆ ಬ್ರೇಕ್ ಹಾಕಿದೆ ಎನ್ನಲಾಗ್ತಿದೆ. ಜಾಗತಿಕ ವ್ಯಾಪಾರ ಮತ್ತು ರಾಜಕೀಯ ಅಸ್ಥಿರತೆ, ಯುದ್ಧಗಳ ಕಾರಣಕ್ಕೆ ಕಳೆದ ಐದು ವರ್ಷಗಳಲ್ಲಿ ಚಿನ್ನದ ಬೆಲೆ ಶೇಕಡ ಎಂಬತ್ತು ಪರ್ಸೆಂಟ್ ಹೆಚ್ಚಾಗಿತ್ತು. ಜಗತ್ತು ಈಗ ಮತ್ತೆ ಸಹಜ ಸ್ಥಿತಿಗೆ ಮರಳುತ್ತಾ ಇರುವ ಹಿನ್ನೆಲೆ gold ಪ್ರೈಸ್ ಇಳಿಯುವ ನಿರೀಕ್ಷೆ ಇದೆ. ಈ ಹಿನ್ನೆಲೆ ಆರ್ ಬಿ ಐ ತನ್ನ gold ರಿಸರ್ವ್ ಅನ್ನ ಖರೀದಿಸಲು ಮುಂದಾಗಿಲ್ಲ ಎಂದು ಹೇಳಲಾಗ್ತಿದೆ. ಆದರೆ ನಿಜವಾದ ಕಾರಣ ಮಾತ್ರ ಇನ್ನೂ ಬಹಿರಂಗವಾಗಿಲ್ಲ. ಇತ್ತೀಚಿನ ಮಾಹಿತಿಯ ಪ್ರಕಾರ ಈ ವರ್ಷದ ಮಾರ್ಚ್ ಅಂತ್ಯದಿಂದ ಮೇ ಅಂತ್ಯದವರೆಗೆ ಆರ್ ಬಿ ಐ ಯಾವುದೇ ಚಿನ್ನವನ್ನ ಖರೀದಿಸಿಲ್ಲ. ಅಂದ್ರೆ ಸದ್ಯ ಎಂಟುನೂರ ಎಂಬತ್ತು ಮೆಟ್ರಿಕ್ ಟನ್ ಚಿನ್ನ ಆರ್ ಬಿ ಐ ಬಳಿ ಇದೆ, ಅದು ಹೆಚ್ಚಾಗಿಲ್ಲ. ಇತ್ತೀಚೆಗೆ ಭಾರತ ಬಂಗಾರ ಖರೀದಿಸದೆ ಇಷ್ಟು ದಿನ ಉಳಿದಿರೋದು ಇದೇ ಮೊದಲು ಎನ್ನಲಾಗ್ತಾ ಇದೆ. ಇದೇ ರೀತಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಅಕ್ಟೋಬರ್ ಡಿಸೆಂಬರ್ ಅವಧಿಯಲ್ಲಿಯೂ ಚಿನ್ನದ ಖರೀದಿಗೆ ಆರ್ ಬಿ ಐ ಬ್ರೇಕ್ ಹಾಕಿತ್ತು. ಆಗ ಆರ್ ಬಿ ಐ ಬಳಿ ಎಂಟುನೂರ ನಾಲ್ಕು ಟನ್ ಚಿನ್ನ ಇತ್ತು.
ಈಗ ಚಿನ್ನದ ಸಂಗ್ರಹವನ್ನ rbi ಯಾಕೆ ಹೆಚ್ಚಿಸ್ತಾ ಇಲ್ಲ ಅನ್ನೋದನ್ನ ಗಮನಿಸಿದ್ರೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಈ ನಿಲುವು ವಿವಿಧ ಮಾರುಕಟ್ಟೆಗಳ ಅನಾಲಿಸಿಸ್ನಿಂದ ಪ್ರಭಾವಿತವಾಗಿರುವಂತೆ ಕಾಣ್ತಾ ಇದೆ. Citi, Fitch Research Division, Motilal Oswal Securities ಮತ್ತು ಐಸಿಐಸಿಐ ಬ್ಯಾಂಕ್ಗಳು ಚಿನ್ನದ ಬೆಲೆ ಇಳಿಯಲಿದೆ ಎಂದು ಭವಿಷ್ಯ ನುಡಿದಿವೆ. gold rate ಇದಕ್ಕಿಂತ ಮೇಲೆ ಏರಲ್ಲ ಅಂತ ಅವು ಪ್ರೆಡಿಕ್ಟ್ ಮಾಡಿವೆ. ಜಾಗತಿಕ ರಾಜಕೀಯ ಉದ್ವಿಗ್ನತೆಗಳಲ್ಲಿನ ಸಂಭಾವ್ಯ ಕಡಿತ ಮತ್ತು ಅಮೆರಿಕದ ಫೆಡರಲ್ ರಿಸರ್ವ್ ಬ್ಯಾಂಕ್ನಿಂದ ನಿರೀಕ್ಷಿತ ಬಡ್ಡಿದರ ಕಡಿತ ಚಿನ್ನದ ಬೆಲೆ ಇಳಿಯಲು ಕಾರಣ ಆಗಲಿದೆ ಎಂದು ಅವು ಮುನ್ಸೂಚನೆಯನ್ನ ನೀಡಿವೆ. ಈ ಹಿಂದೆಯೇ ಬಂಗಾರದ ಬೆಲೆ ಐವತ್ತೈದರಿಂದ ಅರವತ್ತು ಸಾವಿರ ರೂಪಾಯಿ ಆಸುಪಾಸಿಗೆ ಕುಸಿಯಲಿದೆ ಎಂದು ಅಮೆರಿಕ ಮೂಲದ ಮಾರ್ನಿಂಗ್ ಸ್ಟಾರ್ನ ವಿಶ್ಲೇಷಕ ಜಾನ್ ಮಿಲ್ಸ್ ಭವಿಷ್ಯವನ್ನ ನುಡಿದಿದ್ರು. ಅಂದ್ರೆ ಈಗಿರುವ ಬೆಲೆಯಲ್ಲಿ ಶೇಕಡ ಮೂವತ್ತೆಂಟರಷ್ಟು ಕುಸಿತ ಕಾಣಲಿದೆ ಎಂದಿದ್ರು. ಅದರ ಬೆನ್ನಲ್ಲೇ ಕಳೆದ ತಿಂಗಳು ಅಮೆರಿಕದ ಸಿಟಿ ರಿಸರ್ಚ್ನ ಜಾಗತಿಕ ಸರಕುಗಳ ಮುಖ್ಯಸ್ಥ ಮ್ಯಾಕ್ಸ್ ಲೈಟನ್ ಅವರು ಕೂಡ ಬಂಗಾರದ ಬೆಲೆ ಶೇಕಡ ಮೂವತ್ತು ಪರ್ಸೆಂಟ್ ಇಳಿಯಲಿದೆ ಅಂತ ಭವಿಷ್ಯ ನುಡಿದಿದ್ರು. ಅಂದ್ರೆ ಎಪ್ಪತ್ತು ಸಾವಿರ ರೂಪಾಯಿಗಿಂತ ಕಡಿಮೆ ರೇಟ್ನಲ್ಲಿ ಹತ್ತು ಗ್ರಾಂ ಚಿನ್ನ ಸಿಗಲಿದೆ ಎಂದಿದ್ರು. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಚಿನ್ನದ ಬೆಲೆ ಕರಡಿಯಂತೆ ಇರಲಿದ್ದು ಭಾರಿ ಇಳಿಕೆ ಕಾಣಲಿದೆ ಎಂದು ಲೈಟನ್ ಅಂದಾಜಿಸಿದ್ರು. ಇದರ ಬೆನ್ನಲ್ಲೇ rbi ಈಗ ಬಂಗಾರದ ಖರೀದಿಗೆ ಬ್ರೇಕ್ ಹಾಕಿರೋದು ಬಹಳ ಕುತೂಹಲಕ್ಕೆ ಕಾರಣವಾಗಿದೆ. ಸ್ನೇಹಿತರೆ, ಈ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ನೀವಿನ್ನೂ ನಮ್ಮ mind ledger info YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. ನಮಸ್ಕಾರ.